ನಾವು ಅನೇಕರಂತೆ ಯೋಚಿಸುತ್ತೇವೆ, ಲಕ್ಷ್ಮೀದೇವಿ ಮನೆಗೆ ಬರೋದು ಬಹಳ ಕಷ್ಟವೂ ಅಲ್ಲ, ಬಹಳ ಸುಲಭವೂ ಅಲ್ಲ. ಏಕೆಂದರೆ ಲಕ್ಷ್ಮೀದೇವಿ ಎಂದರೆ ಕೇವಲ ಒಬ್ಬ ದೇವಿ ಮಾತ್ರವಲ್ಲ, ಅವಳು ಒಂದು ಶಕ್ತಿ, ಒಂದು ಕರುಣೆ, ಒಂದು ಆಶೀರ್ವಾದ. ಆದರೆ ಕೆಲ ಮನೆಗಳಲ್ಲಿ ಎಷ್ಟು ಪ್ರಯತ್ನ ಮಾಡಿದರೂ ಶಾಂತಿ ಇರೋದಿಲ್ಲ, ಹಣ ಉಳಿಯೋದಿಲ್ಲ, ಮನೆಯಲ್ಲಿ ಸಮಾಧಾನ ಇಲ್ಲ. ಹೀಗೇಕೆ ಆಗುತ್ತದೆ? ಇಂದು ನಾವು ನೋಡೋಣ ಒಂದು ಮನೆಯ ನಿಜವಾದ ಘಟನೆ ಮತ್ತು ಲಕ್ಷ್ಮೀ ದೇವಿ ಏಕೆ ಮನೆ ಬಿಟ್ಟು ಹೊರಡುತ್ತಾಳೆ, ಅದರ 3 ಮುಖ್ಯ ಕಾರಣಗಳು. ಈ ಚಿಕ್ಕ ಕತೆ ಮುಗಿಯುವಷ್ಟರಲ್ಲಿ ಲಕ್ಷ್ಮೀ ದೇವಿ ಏಕೆ ಒಂದು ಮನೆಯನ್ನು ಬಿಟ್ಟು ಹೋಗುತ್ತಾಳೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ. ಒಂದು ಚಿಕ್ಕ ಊರಿನಲ್ಲಿ ಶಾಂತಮ್ಮ ಮತ್ತು ಅವಳ ಕುಟುಂಬ ಸಾಧಾರಣ ಆದರೆ ಸಂತೋಷವಾದ ಜೀವನ ನಡೆಸುತ್ತಿದ್ದರು. ಮನೆ ದೊಡ್ಡದಲ್ಲ, ಆದರೂ ಆ ಮನೆ ತುಂಬಾ ಶಾಂತವಾಗಿತ್ತು. ಬೆಳಿಗ್ಗೆ ಎದ್ದರೆ ಮನೆ ತುಂಬಾ ಬೆಳಕು, ಪಕ್ಷಿಗಳ ಸದ್ದು, ಕಾಫಿಯ ಸುವಾಸನೆ. ಹೆಚ್ಚು ಹಣ ಇರಲಿಲ್ಲ, ಆದರೂ ಅವರ ಮನೆ lakshmi ನೆಲೆಸುವ ಮನೆಯಂತೆ ಶಾಂತವಾಗಿಯೇ ಇತ್ತು. ಆದರೆ ಒಂದು ಸಮಯದಲ್ಲಿ ಅವರ ಬದುಕೇ ಬದಲಾಗಿ ಬಿಟ್ಟಿತ್ತು. ಒಂದು ದಿನ ಮನೆಗೆ ತುಂಬಾ ಬೇಸರ ಮತ್ತು ಒತ್ತಡದೊಂದಿಗೆ ಗಂಡ ಬಂದು ಕುಳಿತ. ತಲೆ ತುಂಬಾ ಚಿಂತೆ. ಶಾಂತಮ್ಮ ಒಂದು ಸಣ್ಣ ಮಾತು ಹೇಳಿದಳು. ಅದೇ ಇಬ್ಬರ ನಡುವೆ ದೊಡ್ಡ ಜಗಳಕ್ಕೆ ಕಾರಣವಾಯಿತು. ಅದಾದ್ಮೇಲೆ ಅಲ್ಪ ವಿಷಯಕ್ಕೂ ಜಗಳ, ಕೋಪ, ಅಸಮಾಧಾನ. ಮನೆಯಲ್ಲಿದ್ದ ಶಾಂತಿ ಒಂದೇ ದಿನದಲ್ಲಿ ಹೋದಂತಾಯಿತು. ಗರುಡ ಪುರಾಣ ಪ್ರಕಾರ ಜಗಳ ಇರುವ ಮನೆಯಲ್ಲಿ lakshmi ಇರೋದಿಲ್ಲ. ಹೌದು, ಅವರ ಮನೆ ಸ್ಥಿತಿಯೂ ಹೀಗೇ ಆಗತೊಡಗಿತು. ಕೆಲಸದಲ್ಲಿ ಸಮಸ್ಯೆಗಳು, ಹಣ ಕೈಯಲ್ಲಿ ಉಳಿಯದೇ ಹೋಗುವುದು, ಮನೆಯಲ್ಲೇ ಒತ್ತಡ ಎಲ್ಲವೂ ಒಂದಾದ ಮೇಲೊಂದು ಶುರುವಾಯಿತು. ಈ ಎಲ್ಲದಕ್ಕೂ ಮೂಲ ಕಾರಣ ಜಗಳ, ಕೋಪ, ಅಸಮಾಧಾನ. ಲಕ್ಷ್ಮಿಯ ಮೊದಲ ಎಚ್ಚರಿಕೆ. ಒಂದು ರಾತ್ರಿ ಶಾಂತಮ್ಮ ಅತ್ತು ಅತ್ತು ನಿದ್ದೆ ಮಾಡಿದಳು. ಅಷ್ಟರಲ್ಲಿ ಒಂದು ಮೃದುವಾದ ಬೆಳಕು, ಅದರೊಳಗೆ ಲಕ್ಷ್ಮೀದೇವಿಯ ರೂಪ. ಅವರು ಹೇಳಿದರು, ಈ ಮನೆಯಲ್ಲಿ ಜಗಳದ ಶಬ್ದ ಹೆಚ್ಚಾಗಿದೆ, ಶಾಂತಿ ಇಲ್ಲದ ಜಾಗದಲ್ಲಿ ನನ್ನ ಶಕ್ತಿ ಇರಲ್ಲ. ಶಾಂತಮ್ಮ ಬೆಚ್ಚಿ ಬಿದ್ದು ಎದ್ದಳು. ಕಿಟಕಿಯ ಹೊರಗೆ ಚಂದ್ರನ ಬೆಳಕು ಮಾತ್ರ ಕಾಣಿಸಿತು. ಆಗ ಅವಳಿಗೆ ಗೊತ್ತಾಯಿತು, ಮನೆ ಬದಲಾಗುತ್ತಿದೆ, ಆದರೆ ಒಳ್ಳೆಯದಕ್ಕಲ್ಲ.
ಇನ್ನೂ ಕೆಲವು ದಿನಗಳಲ್ಲಿ ಶಾಂತಮ್ಮ ಸ್ವಚ್ಛತೆ ಮಾಡೋದನ್ನೇ ಬಿಟ್ಟು ಬಿಟ್ಟಳು. ಬಟ್ಟೆಗಳು ಚದುರಿ, ಪಾತ್ರೆಗಳು ತುಂಬಿ, ಬಾಗಿಲ ಬಳಿ ಕಸ ಕೂಡಿದ ಕಾರಣ ಮನೆ ಸ್ವಚ್ಛವಾಗಿ ಕಾಣುತ್ತಿರಲಿಲ್ಲ. ಗರುಡ ಪುರಾಣದ ಪ್ರಕಾರ ಅಶುದ್ಧ ಮನೆಯಲ್ಲಿ lakshmi ನಿಲ್ಲುವುದಿಲ್ಲ. ಹಾಗೆಯೇ ಶಾಂತಮ್ಮನ ಮನೆಯಲ್ಲಿ ನಡೆಯುತ್ತಿತ್ತು. ಹಣ ಉಳಿಯಲಿಲ್ಲ, ಆರ್ಥಿಕ ಒತ್ತಡ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕಷ್ಟ, ಕೆಲಸದ ತೊಂದರೆ ಎಲ್ಲವೂ ಶುರುವಾಯಿತು. ಲಕ್ಷ್ಮಿಯ ಎರಡನೇ ಎಚ್ಚರಿಕೆ. ಮತ್ತೆ ಒಂದು ರಾತ್ರಿ ಶಾಂತಮ್ಮನ ಕನಸಿನಲ್ಲಿ ಲಕ್ಷ್ಮೀದೇವಿ ಹೇಳಿದರು, ಮನೆ ಸ್ವಚ್ಛವಾಗಿರಲಿ, ಪ್ರೀತಿಯ ಮಾತು ಇರಲಿ, ಹೀಗೆ ಮಾಡಿದ್ರೆ ನಾನು ಮತ್ತೆ ನಿನ್ನ ಮನೆಗೆ ಬರುತ್ತೇನೆ. ಅವರು ಅಷ್ಟೇ ಹೇಳಿ ಅದೃಶ್ಯರಾದರು. ಶಾಂತಮ್ಮ ಮತ್ತೆ ಬೆಚ್ಚಿ ಬಿದ್ದಳು. ಹೀಗೆ ಒತ್ತಡ ಹೆಚ್ಚಾದಂತೆ ಶಾಂತಮ್ಮನ ಮಾತುಗಳು ಕೂಡ ಬದಲಾಗಿದ್ದವು. ನಮ್ಮ ಮನೆಗೆ ಭಾಗ್ಯ ಇಲ್ಲ, ಹಣ ಬರೋದಿಲ್ಲ, ಏನು ಮಾಡಿದರೂ ಪ್ರಯೋಜನವಿಲ್ಲ. ಅವಳಿಗೆ ಇದೆಲ್ಲ ಸಾಮಾನ್ಯ ಮಾತುಗಳೇ. ಆದರೆ ಶಾಸ್ತ್ರ ಹೇಳುವುದು ಲಕ್ಷ್ಮಿಯನ್ನು ದೂಷಿಸುವ ಮಾತುಗಳು lakshmi ದೂರವಾಗುವ ಸಂಕೇತ. ಗರುಡ ಪುರಾಣದ ಪ್ರಕಾರ ನಕಾರಾತ್ಮಕ ಮಾತುಗಳೂ ಸಹ lakshmi ಬಿಡುವುದಕ್ಕೆ ಕಾರಣ. ಹೀಗೆ ಒಂದೇ ತಿಂಗಳಲ್ಲಿ ಎಲ್ಲ ತೊಂದರೆಗಳು ಸೇರಿಬಿಟ್ಟವು. ಶಾಂತಮ್ಮ ಪ್ರತಿನಿತ್ಯ ಅತ್ತು ಮಲಗುತ್ತಿದ್ದಳು. ಗಂಡನ ಕೆಲಸದಲ್ಲಿ ಮತ್ತು ಮಗನ ವಿದ್ಯಾಭ್ಯಾಸದಲ್ಲಿ ತೊಂದರೆ ಹಾಗೂ ಮನೆಯಲ್ಲಿ ಅಶಾಂತಿ ಉಂಟಾಗುತ್ತಿತ್ತು. ಇವೆಲ್ಲವೂ ಅವಳನ್ನು ಚಿಂತೆ ಮಾಡುವಂತೆ ಆಗಿತ್ತು. ಲಕ್ಷ್ಮಿಯ ಅಂತಿಮ ಸಂದೇಶ. ಈ ಬಾರಿ ಶಾಂತಮ್ಮನ ಕನಸಿನಲ್ಲಿ ಲಕ್ಷ್ಮೀದೇವಿ ಹೇಳಿದರು, ನಿನ್ನ ಮನೆ ದುಃಖದಲ್ಲಿರೋದಕ್ಕೆ ಕಾರಣ ನೀವೇ. ಜಗಳ ನಿಲ್ಲಿಸಿ, ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ, ನಕಾರಾತ್ಮಕ ಮಾತು ಬಳಸಬೇಡಿ. ನೀನು ಬದಲಾದರೆ ನಾನು ಮತ್ತೆ ಬರುವೆನು ಎಂದು ಲಕ್ಷ್ಮೀದೇವಿ ಹೇಳಿದಳು. ಈ ಬಾರಿ ಲಕ್ಷ್ಮಿಯ ಮಾತುಗಳಿಂದ ಶಾಂತಮ್ಮನಿಗೆ ದೊಡ್ಡ ಎಚ್ಚರಿಕೆ ಸಿಕ್ಕಂತಾಯಿತು. ಬದಲಾವಣೆಯ ಆರಂಭ. ಮರುದಿನ ಬೆಳಗ್ಗೆ ಶಾಂತಮ್ಮ ಒಂದು ದೊಡ್ಡ ನಿರ್ಧಾರ ಮಾಡಿದಳು. ಮನೆಯಲ್ಲಿ ಜಗಳ ಬೇಡ, ಪ್ರೀತಿಯ ಮಧುರ ಮಾತೇ ಸಾಕು. ಮನೆ ಸ್ವಚ್ಛತೆ. ಪ್ರತಿದಿನ ಏನಾದರೂ ಸ್ವಚ್ಛ ಮಾಡುತ್ತಾ ಮನೆಯನ್ನು ಅಂದವಾಗಿ ಇರಿಸುತ್ತಿದ್ದಳು. ಹಾಗೂ ಮಾತಿನ ಬದಲಾವಣೆ. ನಮ್ಮ ಮನೆಗೆ lakshmi ಬರ್ತಾರೆ ಎಂಬುದನ್ನು ದಿನವೂ ಮನಸ್ಸಿನಲ್ಲಿ ಜಪ ಮಾಡುತ್ತಿದ್ದಳು. ಹೀಗೆ ಅವಳು ನಿಧಾನವಾಗಿ ಬದಲಾಗುತ್ತಿದ್ದಂತೆ ಮನೆಯು ನಿಧಾನವಾಗಿ ಬೆಳಗತೊಡಗಿತು. ಮನೆಯ ವಾತಾವರಣವೂ ಸಹ ತುಂಬಾ ಬದಲಾಗಿತ್ತು. ಲಕ್ಷ್ಮಿಯ ಮರಳಿ ಪ್ರವೇಶ. ಒಂದು ಸಂಜೆ ಸಿಹಿ ಗಾಳಿ, ಸುಗಂಧದ ವಾಸನೆ, ಒಂದು ದಿವ್ಯ ಬೆಳಕು. ಹೀಗೆ ಶಾಂತಮ್ಮ ಮನಸ್ಸಿನಲ್ಲಿ ತಿಳಿದುಕೊಂಡಳು, ಲಕ್ಷ್ಮೀದೇವಿ ಮತ್ತೆ ಬಂದು ಬಿಟ್ಟರು. ಆ ದಿನದಿಂದ ಅವರ ಮನೆಯ ಬದುಕೇ ಬದಲಾಗಿತ್ತು. ಹೌದು ಸ್ನೇಹಿತರೆ, ಈ ಕತೆ ನಮಗೆ ಹೇಳೋದು ಏನೆಂದರೆ, ಮನೆಯಲ್ಲಿರುವ ಜಗಳ, ಅಶುದ್ಧತೆ ಮತ್ತು ನಕಾರಾತ್ಮಕ ಮಾತುಗಳು lakshmi ದೂರವಾಗಲು ಪ್ರಮುಖ ಕಾರಣಗಳು. ಆದರೆ ಮನಸ್ಸು ಬದಲಾದರೆ, ಮನೆ ಬದಲಾದರೆ ಬಾಳು ಸಹ ಬದಲಾಗುತ್ತದೆ.